ಇಂದ ಒಂದು ಸಿಂಪಲ್ಲಾಗಿ ಒಂದು ಪಲ್ಯ ಮಾಡಿ ತೋರಿಸ್ತೀನಿ. ಚಪಾತಿ ಎಲ್ಲ ಥರದ ರೊಟ್ಟಿಗೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್. ಬನ್ನಿ ಬದನೆಕಾಯಿನ ಹೆಚ್ಚೋಣ.
ಬದನೆಕಾಯಲ್ಲಿ ಯಾವಾಗಲೂ ಸ್ವಲ್ಪ ಒಗರು ಜಾಸ್ತಿ. ಅದನ್ನು ತೆಗಿಬೇಕು ಅಂದರೆ ಈಗ ಹೆಚ್ಚಿದ ಹೋಳಿಗೆ ಒಂದು 4 ಲೋಟದಷ್ಟು ನೀರು ಹಾಕಿದ್ದೀನಿ. ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಹಾಗೆ 2 ಸ್ಪೂನಷ್ಟು ಮೊಸರು ಅಥವಾ ಮಜ್ಜಿಗೆ ಹಾಕೋಣ. ಅದ್ರ ಜೊತೆಗೆ ಕಾಲು ಸ್ಪೂನಷ್ಟು ಉಪ್ಪು ಹಾಕೋಣ. ಹಾಗೆ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ನೆನೆಯೋಕೆ ಬಿಡೋಣ. ಈಗ ಬದನೆಕಾಯಿ ಹೋಳುಗಳನ್ನೆಲ್ಲ ನೀರಿನಿಂದ ತೆಗೆದು ಒಂದು ಪ್ಲೇಟಿಗೆ ಹಾಕ್ತಾ ಬರೋಣ. ನೋಡಿ, ಈ ಹೋಳುಗಳ ಬಣ್ಣ ಎಷ್ಟು ಬಿಳಿ ಬಂದಿದೆ ಅಂತ.
ಇನ್ನು ಒಗ್ಗರಣೆ ರೆಡಿ ಮಾಡೋಣ. ಬಾಣಲೆ ಇಟ್ಟಿದ್ದೀನಿ, ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚು ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು, ನೀವು ಯಾವ ಎಣ್ಣೆ ಉಪಯೋಗಿಸಿರೋ ಅದು ಹಾಕಿದರೆ ಸರಿ. ಎಣ್ಣೆ ಸ್ವಲ್ಪ ಕಾಯಕ್ಬಿಡೋಣ. ಹಾಕೋಣ. ಕಾಲು ಸ್ಪೂನ್ ಅರಿಶಿನ, ಕರಿಬೇವಿನ ಹೆಸಳು ಸ್ವಲ್ಪ ಫ್ರೈ ಆಗೋಕ್ಬಿಡೋಣ. ಯಾವಾಗಲೂ ಅಷ್ಟೇ ಸಾಸಿವೆ ಕಾಳು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕಬೇಕು, ಆವಾಗಲೇ ಅಡುಗೆ ರುಚಿ ಬರೋದು. ಆಮೇಲೆ ಬೇಗ ಪಟಪಟ ಅಂತ ಹೊತ್ಬಿಡುತ್ತೆ. ಈಗ ಹೆಚ್ಚಿದ ಬದನೆಕಾಯಿ ಹಾಕೋದು. ಭಾಳ ಸಿಂಪಲ್ಲಾಗಿ ಮಾಡೋಂಥ ಅಡುಗೆ ಇದು. ಕಾಯಿ ಬೇಡ, ಏನು ಬೇಡ. ಈಗ ಇದಕ್ಕೆ ನೀರು ಹಾಕ್ಬಾರ್ದು, ಹುಣಸೆಹಣ್ಣಿನ ರಸ ಹಾಕಬೇಕು. ನಾನಿಲ್ಲೊಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೆ. ಅದಕ್ಕೊಂದು ಕಾಲು ಲೋಟಕ್ಕೂ ಜಾಸ್ತಿ ನೀರು ಹಾಕಿದ್ದೀನಿ. ಯಾಕೆ ಬದನೆಕಾಯಿಗೆ ಎಕ್ಸ್ಟ್ರಾ ನೀರು ಹಾಕ್ಬಾರ್ದು, ಹುಣಸೆಹಣ್ಣಿನ ನೀರಲ್ಲೇ ಅದು ಬೇಯಬೇಕು. ಈಗ ಉಪ್ಪು ಹಾಕೋಣ. ಉಪ್ಪು ಯಾವಾಗಲೂ ಕಲ್ಲುಪ್ಪು ಹಾಕಿದರೆ ಅಡುಗೆ ಟೇಸ್ಟು ಬೇಕು ಅಂತೇನಿಲ್ಲ, ನಿಮ್ಮ ಟೇಸ್ಟ್ ಅಷ್ಟೇ. ನಾನು ಇಲ್ಲೊಂದು ಕಾಲು ಸ್ಪೂನಷ್ಟು ಹಾಕ್ತೀನಿ.
ತೀರ್ಥೇ
ಈಗ ಮುಚ್ಚೋಣ. ಹಾಗೆ ಸ್ವಲ್ಪ ಮೀಡಿಯಮ್ ಉರಿಲಿಡೋಣ, ಬೇಯಲಿ ಚೆನ್ನಾಗಿ. ಮಧ್ಯೆ ಒಂದ್ಸರಿ ಮುಚ್ಚಿಬಿಟ್ರೆ ಇನ್ನೂ ಚೆನ್ನಾಗಿ ಬೇಯುತ್ತೆ. ಇನ್ನೂ ಬೆಂದಿಲ್ಲ, ಇನ್ನು ಸ್ವಲ್ಪ ಬೇಯಿಸೋಣ. ಆದರೆ ಬನ್ನಿ, ನೀರು ಸಾಕಾಗಿದೆ, ಎಕ್ಸ್ಟ್ರಾ ನೀರೇ ಬೇಡ, ಎಕ್ಸ್ಟ್ರಾ ನೀರು ಹಾಕಬಾರ್ದು ಇದಕ್ಕೆ. ಇದಕ್ಕೆ ಸಿಂಪಲ್ ಮಸಾಲೆ, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, ಖಾರಕ್ಕೆ ಹಸಿಮೆಣಸು ಹಾಕ್ಕೊಂಡಿದ್ದೀನಿ.
ಪುರುಷಂ ಜಗದಕ್ಷಿಣೇನ
ಈಗ ಇದಕ್ಕೊಂದು ಕಾಲು ಲೋಟದಷ್ಟು ನೀರು ಹಾಕಿ ಹಾಗೆ ರುಬ್ಬೋಣ.
ಅದ್ಯವೋಚರತಿ ವಕ್ತಾ
ನೋಡಿ, ಮಸಾಲೆ ರೆಡಿಯಾಗಿದೆ.
ಅವತತ್ಯಜನಸುಂದರಂ
ಬದನೆಕಾಯಿ ಬೆಂದಮೇಲೆ ಇದನ್ನು ಹಾಕಿದರೆ ಸರಿ. ಈಗ ಬದನೆಕಾಯಿ ಬೆಂದಿದೆ, ಮಸಾಲೆ ಹಾಕೋಣ.
ಶಂಕರಾಯ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ಕುಸುಮಾಭ್ಯೋ
ಒಂದು ಸ್ಪೂನಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕೋಣ. ಈಗ ಒಂದು ಸರಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಾಗೆ ಕುದಿಯೋಕೆ ಬಿಡೋಣ. ಭಾಳ ರುಚಿಯಾಗಿರುತ್ತೆ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನ್ಸುತ್ತೆ. ಎಲ್ಲ ಇದು ಟೈಮ್ ಇಲ್ಲದಿದ್ದಾಗ ಈ ಥರ ಅಡುಗೆನ ಮಾಡ್ಕೊಬೋದು.
ಧಾವತೆ
ಕಾಯಿ ಬೇಡ, ಏನು ಬೇಡ.
ಪರಿವಂಚತಯಸ್ವಾಯೂನಾಂ
ಬದನೆಕಾಯಿ ಪಲ್ಯ ರೆಡಿ ಆಯಿತು. ಗಮ್ಮನ್ ಪರಿಮಳ ಬರ್ತದೆ ಜೀರಿಗೆದು, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣಸಿಂದು ಪರಿಮಳ
ನಮೋ ನಮೋ.
ಅದೇ ಆಗೋಯ್ತು. ಎಷ್ಟು ಚೆನ್ನಾಗಿದೆ ನೋಡಿ ಬದನೆಕಾಯಿ ಪಲ್ಯ. ಇದೇ ಥರ ಹೀರೆಕಾಯಿನೂ ಮಾಡ್ಬೋದು, ಸೊಪ್ಪು ಮಾಡ್ಬೋದು. ತಣ್ಣಗಾದ್ಮೇಲೆ ಎಷ್ಟು ಉದ್ರಾಗಿ ಬಂದಿದೆ ಅಂತ ಭಾಳ ರುಚಿಯಾಗಿರುತ್ತೆ. ಅದಕ್ಕೆ ಈ ಥರ ಬದನೆಕಾಯಿನೇ ಚೆನ್ನಾಗಿ, ಸ್ವಲ್ಪ ಎಣ್ಗಾಯಿ ಮಾಡೋ ಬದನೆಕಾಯಿ ಇರುತ್ತಲ್ಲ, ಅದಷ್ಟು ರುಚಿಯಾಗಲ್ಲ. ಈ ಸಾಮಾನ್ಯಕ್ಕೆ ಎಲ್ಲ ಕಡೆಯೂ ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು ಮಾಡಿ ರುಚಿಯನ್ನು ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.